ಪೊಳಲಿ ಸಮೀಪದ ಅಡ್ಡೂರು ಸೇತುವೆ ದುರಸ್ತಿ ಕಾಮಗಾರಿಯನ್ನ ಲೋಕೋಪಯೋಗಿ ಇಲಾಖಾ ಸಚಿವ ಸತೀಶ್ ಜಾರಕಿಹೊಳಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಹೊಸ ಸೇತುವೆ ನಿರ್ಮಾಣದ ಪ್ರಸ್ತಾವನೆಗೆ ಮಂಜೂರಾತಿ ನೀಡುವ ಜತೆಗೆ ಪೊಳಲಿ ಬಿಸಿ ರೋಡ್ ರಸ್ತೆಗೆ ಸಿಆರ್ಎಫ್ ಅನುದಾನ, ಲೋಕೋಪಯೋಗಿ ಇಲಾಖೆಯ ಅಪೆಂಡಿಕ್ಸ್ ಎ ಅನುದಾನ ಮಂಜೂರಾಗಿದ್ದು, ಬಾಕಿ ಉಳಿದ ಭಾಗಕ್ಕೆ ಅನುದಾನ ನೀಡಲು ಶಾಸಕ ರಾಜೇಶ್ ನಾಯ್ಕ ಉಳಿಪಾಡಿ ಮನವಿ ಮಾಡಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಸಚಿವ ಬಿ ರಮಾನಾಥ ರೈ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ Rakshit Shivaram, chief engineer B V Jagadish ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇದೆ ಸರ್ ನೀರಿಂದ ಈಗ ಈಗ ಲೆವೆಲ್ ಇದೆ ಸರ್, ಏಟ್ ಮೀಟರ್ಸ್ ಇದೆ. ಅದು ವೆಲ್ ಫೌಂಡೇಶನ್ ಎಕ್ಸ್ಪೋಸ್ ಆಗಿದೆ ಸರ್ ಪೂರ. ಸ್ವಲ್ಪ ಟೈಮ್ ಏನಾದ್ರು
ಅದು ಎನಿ ಟೈಮ್ ಸ್ಲೈಡ್ ಆಗೋ ಮೂವ್ಮೆಂಟಿಗೆ ಸ್ಲೈಡ್ ಆಗೋ ಚಾನ್ಸಸ್ ಇದೆ.
ಸೇಮ್
ಅಲ್ಲ, ಏನ್ ಟ್ರೀಟ್ಮೆಂಟ್ ಮಾಡ್ತಾರೆ ಒಳಗಡೆ?
ಟ್ರೀಟ್ಮೆಂಟ್ ಮಾಡ್ತಾ ಇರ್ತೀವಿ, ಗ್ರೌಟಿಂಗ್ ಎಲ್ಲ ಮಾಡ್ತಾ ಇದ್ದೀವಿ ಸರ್, ಎಲ್ಲ ಮಾಡ್ತಾ ಇದ್ದೀವಿ.
ಸರ್. ಇದು ಇಲ್ಲಿ ಇದರದ್ದು ಅಪ್ಪರ್ ಇದರ ಮೇಲೆ ಮಲಾರ್ಪಟ್ಟ ಅಂತ ಬ್ರಿಡ್ಜ್ ಇತ್ತು ಸರ್. ಸೇಮ್ ಸಿಚುವೇಶನ್ ಆಗಿತ್ತು ಒಂದು five years six years back ಒಂದು ಸಿಂಕ್ ಕೊಲಾಪ್ಸ್ ಆಗಿತ್ತು ಸರ್.
ಕೊಲ್ಯಾಪ್ಸ್ ಆಯ್ತು. ಅದು ಹೊಸ
ಸೊ ಇದನ್ನು ಅದೇ ಥರ ಆಗ್ತದೆ ಅಂತೇಳಿ.
ಈಗ ಇಮಿಡಿಯೇಟ್ ಕನೆಕ್ಟಿವಿಟಿ ಎಸ್ಟಾಬ್ಲಿಷ್ ಮಾಡ್ಬೇಕಂದ್ರೆ ಎಕ್ಸ್ಕವೇಷನ್ ಮಾಡಲೇಬೇಕು, ಬ್ರಿಡ್ಜ್ ಕನ್ಸ್ಟ್ರಕ್ಟ್
ಆಮೇಲೆ
ಭಾಳ ಇಂಪಾರ್ಟೆಂಟ್ ರೋಡು ಇದು.
ಮಾಡಲಿಕ್ಕೆ ಎರಡು
ಮೇಲೆ ಇದು
ಈಗ ಡೆನ್ಸಿಟಿನು
ಜಾತ್ರೆ ಬೇರೆ
ಇಷ್ಟೆಲ್ಲ ಬ್ರಿಡ್ಜ್ ಹಾಳಾಗಿದೆ ಸರ್ ಅತ್ಯಂತ. ಸೊ ಇದನ್ನೆಲ್ಲ ಈಗ ಟ್ರೀಟ್ಮೆಂಟ್ ಮಾಡ್ತೀವಿ ಇದನ್ನೆಲ್ಲ.
ವೆಹಿಕಲ್ ಓಡಾಟ ಜಾಸ್ತಿ ಇದೆ.
ಬೇರಿಂಗ್ಸ್ ಗೀರಿಂಗ್ಸ್ ಎಲ್ಲ ಹೋಗಿತ್ತು ಸರ್, ಅವನ್ನೆಲ್ಲ ರಿಪ್ಲೇಸ್ ಮಾಡ್ತಾ ಇದ್ದೀವಿ ಸರ್.
ಎಲ್ಲ ಹೋಗಿದೆ ಎಲ್ಲ ರಿಪ್ಲೇಸ್ ಮಾಡ್ತೀವಿ. ಆಮೇಲೆ ಇದೆಲ್ಲ
ಸೊ ಇದು ಅಲ್ಲಾಡ್ತದ್ರಿ ಅದು.
ಇಲ್ಲ ಸರ್, ಮೂವ್ಮೆಂಟ್ ಆದಾಗ ಸ್ಲೈಡ್ ಆಗೋ ಚಾನ್ಸಸ್ ಇದೆ ಸರ್. ಪಿಯರ್ಸ್ಗಳು ಸ್ಲೈಡ್ ಆಗೋ ಚಾನ್ಸಸ್ ಇದೆ ಸರ್. ಯಾಕಂದ್ರೆ ಇಲ್ಲಿ ಏನು ಫೌಂಡೇಶನ್ ಸಪೋರ್ಟ್ ಏನು ಇಲ್ಲ ಸರ್. ಆಚೆ ಈಚೆ ಹೋಗ್ತಾ ಇಲ್ಲ ಸರ್.
ಈಗ ಹೆವಿ ಯಾವುದು ಹೋಗ್ತಾ ಇಲ್ಲ, ಬಂದ್ ಮಾಡಿದ್ದಾರೆ.
ಮನೆ ದಿನ ಹಾಕಿ
ಸುಮಾರು ಸುಮಾರು ದಿವಸದಿಂದ.
ಲೈಟ್ ವೆಹಿಕಲ್
ದೇವಸ್ಥಾನಕ್ಕೆ ಬರೋ
ಬಂದ್ ಮಾಡಿದ್ದಾರೆ.
ಫುಲ್ ಎಕ್ಸ್ಪೋಸ್ ಆಗ್ಬಿಟ್ಟಿದೆ ಸರ್ ಎಲ್ಲ ಫೌಂಡೇಶನ್ ಎಲ್ಲ.